ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್ ಮಲಗಾನ್. ಇವತ್ತು ಯಾಕೆ ಲೈವ್ ಬಂದಿನಪ್ಪ ಅಂತಂದ್ರೆ, ಒಂದು ವಿಷಯ ನಿಮ್ಮ ಮುಂದೆ ಹೇಳಕ್ಕೆ ಬಂದಿನಿ. ಅದು ಈ ಹೊಸ ವರ್ಷಕ್ಕೊಂದು ಜಾನಪದ ಗೀತೆಯನ್ನು ತರ್ಬೇಕಂತೇಳಿ ಆಶೆಯಿಂದ ಒಂದು ಹೊಸ ಗೀತೆ ತರ್ತಾ ಇದ್ದೀನಿ. ಅದು ವಿಡಿಯೋ ಮುಖಾಂತರ ಅದರ ಒಂದು ಝಲಕನ್ನು ಅದರ ಬಗ್ಗೆ ಹೇಳಲಿಕ್ಕೆ ಇವತ್ತು ಬಂದೀನಿ. ಅದರ ಒಂದು ಪಲ್ಲವಿನ ನಿಮ್ಮ ಮುಂದೆ ಇವತ್ತು ಹಾಡಿ ತೋರಿಸ್ತೀನಿ, ಕೇಳ್ರಿ. ಹೊಸ ವರ್ಷಕ ಹೊಸ ಗೆಳೆಯನ ಹಿಡಕೊಂಡೇನ, ಹೊಸ ವರ್ಷಕ ಹೊಸ ಗೆಳೆಯನ ಹಿಡಕೊಂಡೇನ, ಹಳಿ ಗೆಳೆಯನ ಗೆಳೆತನ ಹರ್ಕೊಂಡೇನ, ಹಳಿ ಗೆಳೆಯನ ಗೆಳೆತನ ಹರ್ಕೊಂಡೇನ. ಇಷ್ಟ ಏನ ಓ ಇಷ್ಟ ಏನ ನಿನ್ನದೋ ನಂಬರ್ ಗೆಳತನ, ಇಷ್ಟ ಏನ ನಿನ್ನದೋ ನಂಬರ್ ಗೆಳತನ, ಡ್ರೈವರನ ಹಳಿ ಡಾರ್ಲಿಂಗ್ ಆಗಿ ಹೊಂಟೇನ. ಹೊಸ ಲವ್ವರ ಕಮ್ಮಿಂಗ ಹಳಿ ಲವ್ವರ ಗೋಯಿಂಗ, ಹೊಸ ಲವ್ವರ ಕಮ್ಮಿಂಗ ಹಳಿ ಲವ್ವರ ಗೋಯಿಂಗ, ಹೊಸ ಲವ್ವರ ಅದಾಳಪ್ಪ ನೋಡಕ ಗಿಚ್ಚನುವಂಗ. ಈ ಗೀತೆಯನ್ನ ತರ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಸಪೋರ್ಟ್ ಮಾಡ್ರಿ. ಒಳ್ಳೆಯ ಒಂದು ಜಬರ್ದಸ್ತ್ ಗೀತೆ ಐತಿದು. ಈ ಗೀತೆದ ಒಂದು ಝಲಕ್ ಅಷ್ಟೇ ನಿಮ್ಮನ್ನ ಹಾಡು ತೋರಿಸ್ತೀನಿ, ಚರಣ ಇನ್ನೂ ಭಾರಿ ಐತಿ.
ಹೊಸ ವರ್ಷಕ ಹೊಸ ಗೆಳೆಯನ ಹಿಡಕೊಂಡೆನ, ಹೊಸ ವರ್ಷಕ ಹೊಸ ಗೆಳೆಯನ ಹಿಡಕೊಂಡೆನ, ಹಳಿ ಗೆಳೆಯನ ಗೆಳೆತನ ಕಡ್ಕೊಂಡೆನ, ಹಳಿ ಗೆಳೆಯನ ಗೆಳೆತನ ಹರ್ಕೊಂಡೆನ. ಇಷ್ಟ ಏನ ಓ ಇಷ್ಟ ಏನ ನಿನದೋ ನಂಬರ್ ಗೆಳೆತನ, ಇಷ್ಟ ಏನ ನಿನದೋ ನಂಬರ್ ಗೆಳೆತನ. ನನ್ನ ಡ್ರೈವರ್ ಡೈಮಂಡ್ ಅಂತ ಹೇಳ್ತಿದ್ದಿ ನೀನ. ಹೊಸ ವರ್ಷಕ ಹೊಸ ಗೆಳೆಯನ ಕರ್ಕೊಂಡೆನ, ಹೊಸ ವರ್ಷಕ ಹೊಸ ಗೆಳೆಯನ ಕರ್ಕೊಂಡೆನ.